ಅಖಂಡ ಕರ್ನಾಟಕ ಒಂದಾಗಬೇಕಾದ್ರೆ ಅದೆಷ್ಟು ಹೋರಾಟ ನಡೆಯಿತು, ಯಾರ್ಯಾರು ಇದರ ಮುಖಂಡತ್ವವನ್ನು ವಹಿಸಿದ್ರು, ಎಷ್ಟೊಂದು ಬಲಿದಾನಗಳಾಯಿತು, ಇವೆಲ್ಲವನ್ನ ಪ್ರತಿಯೊಬ್ಬ ಕನ್ನಡಿಗರು ತಿಳಿದುಕೊಳ್ಳಲೇಬೇಕು. ಇದು ಸುಮ್ಮನೆ ನಮಗೆ ನಿರಾಯಾಸವಾಗಿ ಬಂದ ಕೊಡುಗೆ ಅಲ್ಲ. ಇದಕ್ಕಾಗಿ ಅನ್ನ, ನೀರು, ನಿದ್ದೆಯ ಪರಿವೇ ಇಲ್ಲದೆ ಹಲವು ದಶಕಗಳ ಕಾಲ ಹೋರಾಡಿದ ಕನ್ನಡಮ್ಮನ ಹೆಮ್ಮೆಯ ಪುತ್ರರ ಹೋರಾಟದ ಫಲ ಇದು. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ನಿಮ್ಮೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು. ನವೆಂಬರ್ ಒಂದನೇ ತಾರೀಕು ಬಂದರೆ ಸಾಕು, ಕರ್ನಾಟಕದ ಎಲ್ಲ ಕಡೆ ರಾಜ್ಯೋತ್ಸವದ ಸಂಭ್ರಮ ಸಡಗರ. ಎಲ್ಲೆಲ್ಲಿಯೂ ಕೂಡ ಹಳದಿ ಕೆಂಪು ಬಣ್ಣಗಳ ಬಾವುಟಗಳ ಹಾರಾಟ, ಕರುನಾಡ ತುಂಬೆಲ್ಲ ಕನ್ನಡಮ್ಮನ ಮೆರೆದಾಟ ಉತ್ಸವ, ಎಲ್ಲೆಲ್ಲಿಯೂ ಕೂಡ ಕನ್ನಡದ ಕಲರವ. ಹಾಗಾದರೆ ನಾಡಿಗೆ ನಾಡೇ ಸಂಭ್ರಮಿಸುವಂತಹ ಈ ಒಂದು ಕನ್ನಡ ಹಬ್ಬದ ಈ ಒಂದು ಹುಟ್ಟಿನ ಹಿಂದಿನ ಮಹತ್ವ ಏನು? ಯಾತಕ್ಕೋಸ್ಕರ ಈ ಒಂದು ಕನ್ನಡ ಹಬ್ಬವನ್ನು ನಾವೆಲ್ಲ ಆಚರಣೆ ಮಾಡಬೇಕು? ಅಖಂಡ ಕರ್ನಾಟಕ ಒಂದಾಗಬೇಕಾದ್ರೆ ಅದೆಷ್ಟು ಹೋರಾಟ ನಡೆಯಿತು, ಯಾರ್ಯಾರು ಇದರ ಮುಖಂಡತ್ವವನ್ನು ವಹಿಸಿದ್ರು, ಎಷ್ಟೊಂದು ಬಲಿದಾನಗಳಾಯಿತು, ಇವೆಲ್ಲವನ್ನ ಪ್ರತಿಯೊಬ್ಬ ಕನ್ನಡಿಗನು ತಿಳಿದುಕೊಳ್ಳಲೇಬೇಕು. ಇದು ಸುಮ್ಮನೆ ನಮಗೆ ನಿರಾಯಾಸವಾಗಿ ಬಂದ ಕೊಡುಗೆ ಅಲ್ಲ. ಇದಕ್ಕಾಗಿ ಅನ್ನ, ನೀರು, ನಿದ್ದೆಯ ಪರಿವೇ ಇಲ್ಲದೆ ಹಲವು ದಶಕಗಳ ಕಾಲ ಹೋರಾಡಿದ ಕನ್ನಡಮ್ಮನ ಹೆಮ್ಮೆಯ ಪುತ್ರರ ಹೋರಾಟದ ಫಲ ಇದು. ಪೊಲೀಸರ ಲಾಠಿ ಏಟಿಗೆ ಎದೆಗುಂದದೆ ಸಾವಿರಾರು ಜನ ಹರಿಸಿದ ನೆತ್ತರಿನ ಪ್ರತಿಫಲ ಇದು. ಇದೆಲ್ಲದರ ಒಟ್ಟು ಪರಿಣಾಮವಾಗಿ ಇವತ್ತು ನಾವೆಲ್ಲ ಕನ್ನಡದ ಅಸ್ಮಿತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ಇಲ್ಲವಾದಲ್ಲಿ ಇವತ್ತಿನ ನಮ್ಮ ಕನ್ನಡದ ಅಸ್ತಿತ್ವ ಇನ್ನಷ್ಟು ಸಂಕಷ್ಟವನ್ನು ಎದುರಿಸುವಂತಹ ಒಂದು ಕಾಲ ಬರ್ತಿತ್ತು. ಕರ್ನಾಟಕದ ಏಕೀಕರಣದ ಹಾದಿಯನ್ನು ನಾವು ಗಮನಿಸಿಕೊಂಡ್ರೆ ಮೈ ರೋಮಾಂಚನವಾಗ್ತದೆ, ಮನ ಪುಳಕಿತವಾಗ್ತದೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತ ಹೇಳಿದ್ರೆ, ಕರ್ನಾಟಕದ ಏಕೀಕರಣದ ಹೋರಾಟ ಭಾರತ ಸ್ವಾತಂತ್ರ್ಯ ಸಂಗ್ರಾಮಕ್ಕೇನೂ ಕಡಿಮೆ ಇರಲಿಲ್ಲ. ಓ ನನ್ನ ಕನ್ನಡದ ಸಹೃದಯ ಮನಸ್ಸುಗಳೇ, ಕನ್ನಡದ ಬಂಧುಗಳೇ, ಇವತ್ತು ಈ ಸಂಚಿಕೆಯಲ್ಲಿ ಕನ್ನಡ ನಾಡು ಹೇಗೆ ಉದಯವಾಯಿತು ಎಂತಕ್ಕಂತಹ ಒಂದು ಸಮಗ್ರ ವಿವರಣೆಯನ್ನು ನಾನು ನಿಮಗೆ ಕೊಡ್ತೇನೆ. ಕೊನೆಯ ತನಕ ನೀವು ಕೇಳಿಸ್ಕೊಳ್ಳಿ, ನಿಜವಾಗಲೂ ಕೂಡ ಆಶ್ಚರ್ಯ ಪಡ್ತೀರಾ. ಕನ್ನಡ ರಾಜರುಗಳ ಆಳ್ವಿಕೆಯ ಪುಟಗಳನ್ನೊಮ್ಮೆ ಅವಲೋಕನ ಮಾಡಿದ್ರೆ ಶಾತವಾಹನರು ಕನ್ನಡದ ಮೊದಲ ಅರಸು ಮನೆತನದವರು. ಬಳಿಕ ಈ ನೆಲ ತಮಿಳಿನ ಪಲ್ಲವ ಸಾಮ್ರಾಜ್ಯದ ಕೈಗೆ ಹಲವಾರು ವರುಷಗಳ ಕಾಲ ಸಿಲುಕಿ ನಲುಗಿ ಹೋಗಿತ್ತು. ನಂತರ ಕದಂಬರ ಹೆಸರಾಂತ ಅರಸು ಮಯೂರವರ್ಮನ ಕನ್ನಡ ಪ್ರೇಮದಿಂದಾಗಿ ಕನ್ನಡಿಗರಿಗೆ ಬಿಡುಗಡೆ ದೊರಕಿತು.
ಕದಂಬರ ಆಳ್ವಿಕೆಯಲ್ಲಿ ಕರುನಾಡು ಗಟ್ಟಿಯಾಗಿ ನೆಲೆಗೊಳ್ತು. ಆ ಬಳಿಕ ಬಂದಂತಹ ಚಾಲುಕ್ಯರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು ಹಾಗೂ ವಿಜಯನಗರ ಸಾಮ್ರಾಜ್ಯದ ಅರಸರುಗಳ ಅವಧಿಯು ಕನ್ನಡ ನಾಡು ನುಡಿ ಹಾಗೂ ಪ್ರಜಾಪಾಲನೆಯಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಕಾಲಘಟ್ಟ ಅದು. ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದ್ರೆ ಕನ್ನಡ ಹಾಗೂ ಕನ್ನಡಿಗರ ಸಿರಿವಂತಿಕೆ ಉತ್ತುಂಗಕ್ಕೇರಿದ ಕಾಲ ಅದು. ಸುಮಾರು ಹದಿನೇಳನೇ ಶತಮಾನದವರೆಗೂ ಕನ್ನಡಿಗರೆಲ್ಲ ಹೆಚ್ಚು ಕಡಿಮೆ ಒಂದೇ ಸಾಮ್ರಾಜ್ಯ ಅಥವಾ ಅರಸು ಮನೆತನದಡಿ ಇದ್ರು. ಅನಂತರದಲ್ಲಿ ಕನ್ನಡಿಗರು ವಿವಿಧ ಭಾಗಗಳಿಗೆ ಹಂಚೋಗ್ಬಿಡ್ತಾರೆ. ಬ್ರಿಟಿಷರ ಆಳ್ವಿಕೆ ಬಂದಾಗ ಸುಮಾರು ಇಪ್ಪತ್ತು ಬೇರೆ ಬೇರೆ ಆಳ್ವಿಕೆಗಳ ಅಡಿ ಕನ್ನಡಿಗರು ಛಿದ್ರ ಛಿದ್ರವಾಗಿಬಿಡ್ತಾರೆ. ಮೈಸೂರಿನ ಅರಸರು, ಹೈದರಾಬಾದಿನ ನಿಜಾಮ, ಕೊಡಗು, ಮದ್ರಾಸು ಮತ್ತು ಬಾಂಬೆ ಪ್ರಾಂತ್ಯಗಳ ಅಡಿಯಲ್ಲಿ ಕರ್ನಾಟಕದ ಭಾಗಗಳು ಹರಿದು ಹಂಚಿ ಹೋಗ್ಬಿಡ್ತವೆ. ಹೈದರಾಬಾದಿನ ನಿಜಾಮರು ಮದ್ರಾಸು ಮತ್ತು ಬಾಂಬೆ ಪ್ರಾಂತ್ಯಗಳ ಆಳ್ವಿಕೆಗೆ ಸಿಕ್ಕಿದ ಕರುನಾಡು ಭಾಗಗಳಲ್ಲಿ ದಿನೇ ದಿನೇ ಕನ್ನಡದ ಜೊತೆಗೆ ಕನ್ನಡಿಗರೂ ಕೂಡ ಕಳೆಗುಂದುತ್ತಾ ಹೋಗ್ತಾರೆ. ಮರಾಠ, ಉರ್ದು, ತಮಿಳು ಮತ್ತು ತೆಲುಗು ಭಾಷೆಯ ಅಬ್ಬರಕ್ಕೆ ಸಿಲುಕಿ ಜರ್ಜರಿತವಾದ ಕನ್ನಡಿಗರು ತಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳಲು ಆರಂಭಿಸಿದರು. ಹೀಗಿರುವಾಗ ಇನ್ನು ಕನ್ನಡಕ್ಕೆ ಎಲ್ಲಿಯ ಸ್ಥಾನಮಾನ, ಕನ್ನಡಕ್ಕೆ ಯಾರು ದೊರೆತನ? ಇಂತಹ ಒಂದು ವಿಷಮ ಪರಿಸ್ಥಿತಿಯಲ್ಲಿ ಕನ್ನಡ ಮತ್ತು ಕನ್ನಡಿಗ ತನ್ನ ಇರುವಿಕೆಯನ್ನೇ ಕಳೆದುಕೊಳ್ಳುವ ಹಂತಕ್ಕೆ ಬರಬೇಕಾಯಿತು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇನ್ನೇನು ಕೆಲವೇ ವರ್ಷಗಳಲ್ಲಿ ಕನ್ನಡವೂ ಕಾಣೆಯಾಗಲಿದೆ, ಜೊತೆಗೆ ಕನ್ನಡಿಗರು ಕೂಡ ಕೊನೆಯಾಗಲಿದ್ದಾರೆ ಎನ್ನುವಂತಹ ಕೆಟ್ಟ ಹಾಗೂ ಕಠಿಣ ಪರಿಸ್ಥಿತಿಗೆ ಬಂದೊದಗಿತು. ಅಳಿಯುತ್ತಿದ್ದ ಕನ್ನಡ ಭಾಷೆಯನ್ನು ಉಳಿಸಲು, ಬೆಳೆಸಲು ಕನ್ನಡದ ಕಟ್ಟಾಳುಗಳ ತಂಡವೇ ಬೇಕಾಗಿತ್ತು. ತನ್ನದೆಲ್ಲವನ್ನ ತೊರೆದು ಕೇವಲ ನಾಡು ನುಡಿಗಾಗಿ ಹೋರಾಡುವ ಬಿಸಿ ರಕ್ತದ ಯುವಕರು ಬೇಕಾಗಿತ್ತು. ಕನ್ನಡ ತಾಯಿ ಬಂಜೆಯಾಗಿರಲಿಲ್ಲ. ತನ್ನ ಘನತೆಯನ್ನು ಕಾಪಾಡಿ ಎತ್ತಿ ಹಿಡಿಯುವಂಥ ಹಲವಾರು ಮಕ್ಕಳನ್ನು ತನ್ನೊಡಲಿನಲ್ಲಿ ಸೃಷ್ಟಿಸಿ ಮಡಿಲಿನಲ್ಲಿ ಬೆಳೆಸಿ ಕರ್ನಾಟಕದ ಏಕೀಕರಣಕ್ಕೆ ಕಾಣಿಕೆಯಾಗಿ ಕೊಡ್ತಾಳೆ. ಇದರ ಪರಿಣಾಮ ಮುಂದೆ ನಡೆದ ಎಲ್ಲ ಹೋರಾಟಗಳು ಈಗ ಇತಿಹಾಸ. ಹೀಗೆ ಕನ್ನಡದ ನುಡಿಯನ್ನು ಮತ್ತೆ ಎದೆಯುಬ್ಬಿಸಿ ನಿಲ್ಲುವಂತೆ ಮಾಡುವ ಸಲುವಾಗಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಹುಟ್ಟಿಕೊಂಡ ಮೊದಲ ಸಂಘವೇ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಆರ್ ಎಚ್ ದೇಶಪಾಂಡೆ ಅಂತಕ್ಕಂಥವರು ಇದರ ನಿರ್ಮಾತೃ ಮತ್ತು ಇದು ಮೊಟ್ಟ ಮೊದಲ ಕನ್ನಡ ಸಂಘ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗ್ತದೆ. ಇದರ ಉಗಮದ ಸ್ಫೂರ್ತಿಯಿಂದ ಅನೇಕ ಕನ್ನಡ ಬಳಗಗಳು ಜನ್ಮ ತಾಳಿ ಕನ್ನಡಿಗರ ಕೂಗಿಗೆ ದನಿಯಾಗಿ ಕೆಲಸ ಮಾಡಲಿಕ್ಕೆ ಆರಂಭ ಮಾಡ್ತವೆ. ಕರ್ನಾಟಕದ ಏಕೀಕರಣ ಬೀಜ ಬಿತ್ತುವಲ್ಲಿ ಸಫಲವಾಗ್ತವೆ.
ಈ ಎಲ್ಲ ಚಳುವಳಿಗಳಿಗೆ ವೇಗ ಸಿಕ್ಕಿದ್ದು ಆಲೂರು ವೆಂಕಟರಾಯ ಅನ್ನುವ ಒಂದು ಅದ್ಭುತ ವ್ಯಕ್ತಿ, ಆ ದಿಟ್ಟ ಹೋರಾಟಗಾರರು ಕಾಲಿಟ್ಟ ಮೇಲೆಯೇ ಅಂತ ಹೇಳ್ಬೋದು. ಇವರು ಕರುನಾಡಿನಾದ್ಯಂತ ಸುತ್ತಾಡಿ ಹಲವಾರು ಸಭೆಗಳನ್ನು ಆಯೋಜನೆ ಮಾಡಿ ಕನ್ನಡಿಗರ ಮನೆ ಮನಗಳಲ್ಲಿ ಕನ್ನಡತನದ ಬೀಜವನ್ನ ಬಿತ್ತಿ ಏಕೀಕರಣದ ಕಿಚ್ಚನ್ನು ಹೊತ್ತಿಸ್ತಾರೆ. ಕರ್ನಾಟಕದ ಹಳೆಯ ವೈಭವ ಹೇಗಿತ್ತು ಮತ್ತು ಪ್ರಸ್ತುತ ಬಂದೊದಗಿರ್ತಕ್ಕಂತಹ ಒಂದು ಕೆಟ್ಟ ಪರಿಸ್ಥಿತಿಯ ಅರಿವನ್ನ ಮೂಡಿಸ್ತಕ್ಕಂತಹ ಕರ್ನಾಟಕ ಗತ ವೈಭವ ಎನ್ನುವ ಹೊತ್ತಗೆಯನ್ನ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಹೊರತರ್ತಾರೆ. ಈ ಪುಸ್ತಕ ಮಕ್ಕಳಿಂದ ಮೊದಲುಗೊಂಡು ಹಿರಿಯರವರೆಗೂ ಕೂಡ ಕರುನಾಡನ್ನು ಒಂದು ಮಾಡಲು ಹೋರಾಡುವಂತೆ ಹುರಿದುಂಬಿಸುತ್ತೆ. ಈ ನಡುವೆ ಹೋರಾಟಗಾರರ ಜೊತೆ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಹುಟ್ಟು ಹಾಕಲು ಕೂಡ ಆಲೂರರು ನೆರವಾಗ್ತಾರೆ. ಇವರುಗಳ ಜೊತೆಗೆ ಗುದ್ಲೆಪ್ಪ ಹುಲ್ಲಿಕೇರಿ, ಸಿದ್ದಪ್ಪ ಕಾಂಬ್ಳಿ, ಆರ್ ಎಚ್ ದೇಶಪಾಂಡೆ, ರಂಗರಾವ್ ದಿವಾಕರ್, ಕೆಂಗಲ್ ಹನುಮಂತಯ್ಯನವರು, ಗೋರೂರು ರಾಮಸ್ವಾಮಿ ಅಯ್ಯಂಗಾರ್, ಎಸ್ ನಿಜಲಿಂಗಪ್ಪನವರು, T Mariyappa, Savukar Chennaiah, H K Veeranna, H Siddaiah, Anakru, ಹೀಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಪಟ್ಟಿನೇ ಇದೆ. ಇವರೆಲ್ಲರೂ ಕೂಡ ನಾಡು ನುಡಿಯ ಏಳಿಗೆಗಾಗಿ ಟೊಂಕ ಕಟ್ಟಿ ನಿಂತುಕೊಳ್ತಾರೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬಳಿಕ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು, ಕರ್ನಾಟಕ ಸಂಘ ಶಿವಮೊಗ್ಗ, ಕರ್ನಾಟಕ ಸಮಿತಿ ಕಾಸರಗೋಡು ಬಹಳ ಪ್ರಮುಖವಾದವು. ಇಲ್ಲಿಯವರೆಗೆ ಹೋರಾಟಕ್ಕೆ ಬೇಕಾದ ಬಳಗಗಳು ಹುಟ್ಟಿದ್ದಾಯಿತು. ಕನ್ನಡಿಗರ ಎದೆಯಲ್ಲಿ ಏಕೀಕರಣದ ಬೀಜವನ್ನೂ ಬಿತ್ತಿದ್ದಾಯಿತು. ಕನ್ನಡಿಗರೆಲ್ಲರೂ ಕೂಡ ಒಂದಾಗಬೇಕು ಅಂತಕ್ಕಂಥ ಒಂದು ಅರಿವನ್ನೂ ಕೂಡ ಮೂಡಿಸಿ ಆಯಿತು. ಹಾಗಾದರೆ ಮುಂದೆ ಏನು ಮಾಡಬೇಕು? ಮುಂದಿನದ್ದು ಬಹಳ ಮುಖ್ಯವಾದದ್ದು, ಬೀದಿಗಿಳಿದು ಹೋರಾಟವನ್ನು ರೂಪಿಸತಕ್ಕಂಥದ್ದು. ಕೆಚ್ಚೆದೆಯ ಕನ್ನಡಿಗರು ದಂಡು ದಂಡಾಗಿ ಸಭೆಗಳನ್ನು ಮಾಡಲು ಆರಂಭ ಮಾಡ್ತಾರೆ. ಬ್ರಿಟಿಷರು, ನಿಜಾಮರು, ಮದರಾಸ್ ಆಳ್ವಿಕೆಗಳು ಮಾಡುತ್ತಿದ್ದಂತಹ ಅನ್ಯಾಯಗಳನ್ನು ವಿರೋಧಿಸಿದ್ರು. ನುಡಿಯ ಆಧಾರದ ಮೇಲೆ ಕರುನಾಡನ್ನ ಒಂದು ಮಾಡಬೇಕು ಅನ್ನುವ ಕರೆಯನ್ನ ಕೊಡ್ತಾರೆ. ಇವರುಗಳ ಜೊತೆ ಕುವೆಂಪು, ಬೇಂದ್ರೆ, ಗೋಕಾಕ್, ಎಸ್ ಬಿ ಜೋಶಿ, ಬೆಟಗೇರಿ ಕೃಷ್ಣ ಶರ್ಮಾ, ಗೋವಿಂದ ಪೈಗಳು, ಶಿವರಾಮ ಕಾರಂತರು, ಕಯ್ಯಾರ ಕಿಞ್ಞಣ್ಣ ರೈ ಮೊದಲಾದ ಕವಿ ಪುಂಗವರು ತಮ್ಮ ಹರಿತವಾದ ಬರಹಗಳಿಂದ ಏಕೀಕರಣದ ಕಿಚ್ಚಿಗೆ ತುಪ್ಪವನ್ನು ಸುರಿತಾರೆ. ಹೀಗೆ ಕರುನಾಡು ಒಂದಾಗಬೇಕು ಎನ್ನುವ ಹೋರಾಟದ ಕಾವು ದಿನದಿಂದ ದಿನಕ್ಕೆ ಏರುತ್ತಿದ್ದಂತೆ ಅದರ ಬಿಸಿ ರಾಜಕೀಯ ವಲಯಕ್ಕೂ ಕೂಡ ವಿಸ್ತರಿಸುತ್ತೆ. ಇದರ ಫಲವಾಗಿ ಮೊದಲಿಗೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಧಾರವಾಡದಲ್ಲಿ ನಡೆದಂತಹ ಕರ್ನಾಟಕ ರಾಜ್ಯ ರಾಜಕೀಯ ಸಭೆಯಲ್ಲಿ ಕರ್ನಾಟಕ ಭಾಷಾ ಆಧಾರದ ಮೇಲೆ ಒಂದು ಮಾಡಬೇಕು ಅಂತಕ್ಕಂತಹ ಒಂದು ಬೇಡಿಕೆಯನ್ನು ಮುಂದಿಟ್ಟು ಯಾವುದೇ ತಕರಾರಿಲ್ಲದೆ ಜಾರಿಗೊಳಿಸ್ತಾರೆ.
ಇದರಿಂದ ಹುರಿದುಂಬಿದ ಕನ್ನಡಿಗರು ನಾಗಪುರದಲ್ಲಿ ನಡೆದಂತಹ ಕಾಂಗ್ರೆಸ್ ಸಭೆಯಲ್ಲಿ ಪಾಲ್ಗೊಳ್ತಾರೆ. ಇಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅನ್ನ ಪ್ರತ್ಯೇಕವಾಗಿ ಹುಟ್ಟುಹಾಕುವ ನಿರ್ಧಾರವನ್ನು ಕೈಗೊಳ್ತಾರೆ. ಈ ಎಲ್ಲ ಬೆಳವಣಿಗೆಗಳು ಕರ್ನಾಟಕವನ್ನು ಒಂದುಗೂಡಿಸುವ, ಒಗ್ಗೂಡಿಸುವ ಕೆಲಸದಲ್ಲಿ ಮುಂದಿನ ದಾರಿಗೆ ಸುಗಮ ಮಾಡಿಕೊಡ್ತದೆ. ಹೀಗೆ ಹುಟ್ಟಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಸಮ್ಮೇಳನವನ್ನು ನಡೆಸಿ ಏಕೀಕರಣದ ನಿಲುವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತೆ. ಇದೇ ಸಭೆಯಲ್ಲಿ ಹಾಡಿದ ಹುಯಿಲಗೋಳು ನಾರಾಯಣರಾಯರ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎನ್ನುವ ಹಾಡು ಕನ್ನಡಿಗರ ಎದೆಯೊಳಗಿದ್ದ ಏಕೀಕರಣದ ಬೇರನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತೆ. ಇದೇ ಹೋರಾಟದ ಬಿಸಿ ಕನ್ನಡ ನಾಡನ್ನು ದಾಟಿ ದೂರದ ದೆಹಲಿಗೂ ಮುಟ್ಟುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡತ್ವ ವಹಿಸಿದ್ದಂತಹ ನೆಹರು ಅವರು ಒಂದು ನಿಯೋಗವನ್ನ ಬೇಡಿಕೆಯ ಪರಿಶೀಲನೆಗೋಸ್ಕರ ಕಳಿಸ್ತಾರೆ. ಆದರೂ ಆ ನಂತರದ ಸುಮಾರು ಒಂಬತ್ತು ವರ್ಷಗಳು ಏಕೀಕರಣಗೊಳಿಸುವ ಯಾವ ಕೆಲಸವೂ ಕೂಡ ರಾಜಕೀಯವಾಗಿ ಆಗಲಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿತ್ತು ಬಿಡಿ. ಮೊದಲೇ ಒಡೆದು ಆಳುತ್ತಿದ್ದಂತಹ ಬ್ರಿಟಿಷರಿಗೆ ಕನ್ನಡ ನಾಡನ್ನ, ಈ ಒಂದು ಸುಂದರವಾದ ಕರುನಾಡನ್ನು ಒಂದಾಗಿಸುವ ಇಚ್ಛಾಶಕ್ತಿಯೇ ಇರಲಿಲ್ಲ. ಆದರೆ ಕನ್ನಡಿಗರ ಹೋರಾಟದ ಹಸಿವು ಮಾತ್ರ ನಿಂತಿರಲಿಲ್ಲ. ಎದೆಯಲ್ಲಿ ಕಿಚ್ಚು ಆರಿರಲಿಲ್ಲ. ಹೋರಾಟದ ಜ್ವಾಲೆ ಎಲ್ಲೆಡೆ ಪಸರಿಸಿ ರಾಜಕೀಯವಾಗಿ ಗಮನ ಸೆಳೆದಿರುತ್ತೆ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮುಂಬೈನಲ್ಲಿ ನಡೆದಂತಹ ಏಕೀಕರಣ ಸಭೆಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರು ಇನ್ನೇನು ಬ್ರಿಟಿಷರಿಂದ ನಮಗೆಲ್ಲ ಬಿಡುಗಡೆಯ ಭಾಗ್ಯ ಸಿಗಲಿದೆ, ಆಗ ಕರ್ನಾಟಕದ ಏಕೀಕರಣವೇ ಸ್ವತಂತ್ರ ಭಾರತದ ಮೊದಲ ಕೆಲಸ ಅಂತ ಹೇಳಿ ಎಲ್ಲ ಕನ್ನಡಿಗರಿಗೆ ಮನವರಿಕೆ ಮಾಡಿಕೊಡ್ತಾರೆ. ಅದರಂತೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶ ಬ್ರಿಟಿಷರ ತೆಕ್ಕೆಯಿಂದ ಬಿಡುಗಡೆಗೊಂಡ ನಂತರ ನಮ್ಮ ಕರುನಾಡು ಒಂದಾಗಲಿದೆ ಎನ್ನುವ ಮಹದಾಶೆಯಿಂದ ಕನ್ನಡಿಗರು ಕನಸು ಕಾಣ್ತಾ ಇರ್ತಾರೆ. ಇದಕ್ಕೆ ಪೂರಕವಾಗಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ನಿಜಾಮರ ಹಾಗೂ ಹೈದರಾಬಾದಿನ ಆಳ್ವಿಕೆಯಲ್ಲಿದ್ದಂತಹ ಕೆಲ ಭೂಭಾಗಗಳು ಒಕ್ಕೂಟದ ಸರಕಾರದ ಅಡಿಗೆ ಬರಲು ಸಿದ್ಧವಾಗ್ತವೆ. ಸರಿ, ಇನ್ನೇನು ನಾಡನ್ನು ಒಂದಾಗಿಸಲು ಇನ್ಯಾವ ಅಡ್ಡಿ ಆತಂಕಗಳು ನಮಗಿಲ್ಲ ಎನ್ನುವಷ್ಟರಲ್ಲಿಯೇ ರಾಜ್ಯದ ರಚನೆಯ ಕೆಲಸವನ್ನು ಕೈಗೆತ್ತಿಕೊಂಡ ಆಗಿನ ಒಕ್ಕೂಟ ಸರ್ಕಾರವು ಕರುನಾಡ ಏಕೀಕರಣದ ಬೇಡಿಕೆಯನ್ನು ಪರಿಶೀಲನೆ ಮಾಡ್ತಕ್ಕಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡು ದಾರ್ ಎನ್ನುವ ಕಮಿಟಿಯನ್ನು ಮಾಡುತ್ತೆ. ಈ ಕಮಿಟಿ ನುಡಿ ಅಥವಾ ಭಾಷಾ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ವಿಂಗಡಣೆ ಮಾಡೋದನ್ನು ವಿರೋಧ ಮಾಡುತ್ತೆ. ಇದು ಮತ್ತೆ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗುತ್ತೆ, ಮತ್ತೆ ಹೋರಾಟದ ಕಿಚ್ಚು ಹೆಚ್ಚಾಗುತ್ತೆ. ಈ ಹೋರಾಟದ ಬಿಸಿಯನ್ನು ತಣಿಸಲು ಒಕ್ಕೂಟ ಸರ್ಕಾರವು ನೆಹರು, ವಲ್ಲಭಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮ ಇವರನ್ನು ಒಳಗೊಂಡಂತಹ ಜೆ ವಿ ಪಿ ಎನ್ನುವ ಸಮಿತಿಯನ್ನು ಮಾಡಿಕೊಳ್ತಾರೆ. ಆದರೆ ಈ ಸಮಿತಿಯೂ ಕೂಡ ಮತ್ತೊಮ್ಮೆ ಏಕೀಕರಣದ ಬೇಡಿಕೆಯನ್ನ ಪುನರ್ ಪರಿಶೀಲಿಸಿ ಕರ್ನಾಟಕವನ್ನು ಒಂದಾಗಿಸುವ ಬದ್ಧತೆಯನ್ನು ಮಾತ್ರ ತೋರಲೇ ಇಲ್ಲ. ಬ್ರಿಟಿಷರಿಂದ ಬಿಡುಗಡೆ ಸಿಕ್ಕರೂ ಭಾಷೆಯ ಆಧಾರದ ಮೇಲೆ ನಾಡನ್ನು ಕಟ್ಟಲು ಒಕ್ಕೂಟ ಸರ್ಕಾರ ಮೂಗು ಮುರಿಯುತ್ತಲೇ ಇತ್ತು. ಕೇವಲ ಸಮಿತಿ ರಚನೆ ಮಾಡೋದು, ಪರಿಶೀಲನೆ ಮಾಡೋದು ಹೀಗೆ ಮುಂದೂಡುತ್ತಿತ್ತೇ ಹೊರತು ಏಕೀಕರಣಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಲೇ ಇಲ್ಲ. ಈ ಒಂದು ರಾಜಕೀಯ ದೊಂಬರಾಟ ಕನ್ನಡಿಗರನ್ನ ಮತ್ತೆ ಕೆರಳಿಸುತ್ತೆ. ಇದಕ್ಕೆ ತಕ್ಕ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಕನ್ನಡಿಗರು ಹವಣಿಸ್ತಿರ್ತಾರೆ. ಅದಕ್ಕೋಸ್ಕರನೇ ಏಕೀಕರಣ ಎನ್ನುವ ಒಂದು ರಾಜಕೀಯ ಪಕ್ಷವನ್ನು ಹುಟ್ಟುಹಾಕ್ತಾರೆ. ರಾಜಕೀಯವಾಗಿ ಗಟ್ಟಿಯಾಗಿ ಬೆಳೆದು ಕರುನಾಡನ್ನು ಒಂದಾಗಿಸುವ ಕೆಲಸಕ್ಕೆ ಮುಂದಾಗಲಿಕ್ಕೆ ಆರಂಭಿಸ್ತಾರೆ. ಇದರ ಪರಿಣಾಮವೇ ಸಾವಿರದ ಒಂಬೈನೂರ ಐವತ್ತ ಮೂರನಲ್ಲಿ ನಡೆದಂತಹ ಬೈ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲುಂಡು ಏಕೀಕರಣದ ಪಕ್ಷದ ಅಭ್ಯರ್ಥಿ ಅತ್ಯಂತ ಹೆಚ್ಚಿನ ಬಹುಮತಗಳನ್ನು ಪಡೆದು ಗೆದ್ದು ಬೀಗುತ್ತಾರೆ. ಹಾಗಾಗಿ ಕನ್ನಡಿಗರು ಮರು ಚುನಾವಣೆಯಲ್ಲಿ ಕೊಟ್ಟಂತಹ ಬಿಸಿ ಒಕ್ಕೂಟ ಸರ್ಕಾರವನ್ನು ಎಚ್ಚೆತ್ತುಕೊಳ್ಳುವಂತೆ ಮಾಡುತ್ತೆ. ಕರುನಾಡು ಒಂದಾಗುವವರೆಗೂ ಏಕೀಕರಣದ ಹೋರಾಟ ನಿಲ್ಲುವುದಿಲ್ಲ ಎನ್ನುವ ಸೂಚನೆಯನ್ನ ಕನ್ನಡಿಗರು ಪದೇ ಪದೇ ಕೊಡ್ತಾ ಇದ್ರು. ಅಲ್ಲಿಯವರೆಗೂ ಈ ಒಂದು ಹೋರಾಟಕ್ಕೆ ಬರೋಬ್ಬರಿ ಸುದೀರ್ಘ ಐವತ್ತು ವರ್ಷಗಳೇ ದಾಟಿತ್ತು. ಇನ್ನು ಸುಮ್ಮನೆ ಕುಳಿತರೆ ಸಾಧ್ಯ ಇಲ್ಲ ಅನ್ನೋದನ್ನ ಮನಗಂಡು ಹೋರಾಟವನ್ನು ಮತ್ತಷ್ಟು ಗಟ್ಟಿಗೊಳಿಸಬೇಕೆಂದು ಉಪವಾಸ ಸತ್ಯಾಗ್ರಹ ಹೋರಾಟಗಳನ್ನು ಕೈಗೆತ್ತಿಕೊಳ್ತಾರೆ. ಉಪವಾಸ ಸತ್ಯಾಗ್ರಹ ದೇಶದ ಗಮನವನ್ನು ಸೆಳೆಯುತ್ತೆ. ಇದರಲ್ಲಿ ಹುಬ್ಬಳ್ಳಿಯಲ್ಲಿ ಶಂಕರಗೌಡ ಪಾಟೀಲರು ನಡೆಸಿದಂತಹ ಉಪವಾಸ ಕರ್ನಾಟಕ ಏಕೀಕರಣ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದದ್ದು. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಶಂಕರೇಗೌಡರು ಏಕೀಕರಣವನ್ನು ಒತ್ತಾಯಿಸಿ ಉಪವಾಸವನ್ನು ಆರಂಭ ಮಾಡ್ತಾರೆ. ಸರ್ಕಾರವು ಇವರ ಉಪವಾಸವನ್ನು ಮೊದಮೊದಲು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ. ಆದರೆ ಎಡಬಿಡದೆ ಇಪ್ಪತ್ಮೂರು ದಿನಗಳಿಗೂ ಹೆಚ್ಚು ಇವರ ಉಪವಾಸ ನಡೆಯಿತು. ಇದೇ ಹೊತ್ತಿನಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ತ ಮೂರು ಏಪ್ರಿಲ್ ಹತ್ತೊಂಬತ್ತರಂದು ಕಾಂಗ್ರೆಸ್ ಕಾರ್ಯಕಾರಿಣಿ ಸಭೆ ಹುಬ್ಬಳ್ಳಿಯಲ್ಲಿ ನಡೆಯುತ್ತೆ. ಇದನ್ನ ತಿಳಿದಂತಹ ಏಕೀಕರಣದ ಹೋರಾಟಗಾರರು ತಮ್ಮ ಹೋರಾಟದ ಬಿಸಿಯನ್ನ ಸರ್ಕಾರಕ್ಕೆ ಮುಟ್ಟಿಸಲು ಹಾಗೂ ಹಲವು ದಿನಗಳಿಂದ ಉಪವಾಸವಿದ್ದರೂ ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದಂತಹ ಈ ಒಂದು ಸರ್ಕಾರಕ್ಕೆ ಬುದ್ಧಿ ಕಲಿಸಲಿಕ್ಕೆ ಮುಂದಾಗ್ತಾರೆ. ಕನ್ನಡಿಗರು ತಂಡೋಪತಂಡವಾಗಿ ಕಾಂಗ್ರೆಸ್ ಸಭೆ ನಡೀತಾ ಇದ್ದಂತಹ ಜಾಗಕ್ಕೆ ಮುತ್ತಿಗೆ ಹಾಕ್ತಾರೆ. ಕರುನಾಡನ್ನು ಒಂದಾಗಿಸುವವರೆಗೂ ಕೂಡ ಹೋರಾಟ ನಿಲ್ಲದು ಎನ್ನುವ ಸಂದೇಶವನ್ನ ಸರ್ಕಾರಕ್ಕೆ ನೀಡುತ್ತಾರೆ. ಹೋರಾಟವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದಂತಹ ರಾಜಕಾರಣಿಗಳಿಗೆ ಅಂದು ಮುತ್ತಿಗೆ ಹಾಕಿದ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಕನ್ನಡಿಗರನ್ನ ನೋಡಿ ಅವರಿಗೆ ಬೆವರು ಹಿಡಿದೋಗ್ತದೆ. ಸಭೆಯಲ್ಲಿದ್ದಂತಹ ಕಾಂಗ್ರೆಸ್ ನಾಯಕರು ಎಸ್ ನಿಜಲಿಂಗಪ್ಪ ಮತ್ತು ಇತರೆ ಸದಸ್ಯರು ಎಲ್ರಿಗೂ ಕೂಡ ಕೈಗೆ ಬಳೆ ತೊಡಿಸ್ತಾರೆ. ಕೆಲವರಿಗೆ ಚಪ್ಪಲಿ ಸೇವೆಯನ್ನ ಮಾಡಿಸ್ತಾರೆ. ಕಾಂಗ್ರೆಸ್ಸಿಗರಾದಂತಹ ಗುದಲೆಪ್ಪ ಹಳಿಕೇರಿ ಅವರ ಜೀಪಿಗೆ ಬೆಂಕಿ ಇಟ್ಟು ತಮ್ಮ ಸಿಟ್ಟನ್ನು ಹೊರಹಾಕ್ತಾರೆ.
ಕರುನಾಡನ್ನು ಒಂದಾಗಿಸುವ ಆಸಕ್ತಿ ಮತ್ತು ಆಲೋಚನೆ ಇಲ್ಲದೆ ಹೋದರೆ ನೀವೆಲ್ಲರೂ ರಾಜೀನಾಮೆ ಕೊಟ್ಟು ಹೊರಗಡೆ ಹೋಗಿ ಅಂತ ಹೇಳಿ ಕಾಂಗ್ರೆಸ್ ನಾಯಕರನ್ನ ಛಾಡಿಸ್ತಾರೆ. ಪರಿಸ್ಥಿತಿಯ ಸೂಕ್ಷ್ಮತೆಯನ್ನು ಮನಗಂಡ ಸರ್ಕಾರ ಪೊಲೀಸ್ ಬಲದೊಂದಿಗೆ ಹೋರಾಟವನ್ನು ಹತ್ತಿಕ್ಕಲು ಪ್ರಯತ್ನ ಮಾಡುತ್ತೆ. ಆದರೆ ಇದ್ಯಾವುದಕ್ಕೂ ಎದೆಗುಂದದ ಹೋರಾಟಗಾರರು ತಮ್ಮ ಹೋರಾಟವನ್ನು ಮುಂದುವರಿಸ್ತಾರೆ. ನೆತ್ತರ ಕೋಡಿ ಹರಿದರು ಕರುನಾಡು ಒಗ್ಗೂಡುವವರೆಗೂ ಕೂಡ ಹೋರಾಡುವೆವು ಎಂದು ಪೊಲೀಸರ ಎದುರು ನಿಂತ್ಕೊಳ್ತಾರೆ. ಪರಿಣಾಮ ಹೋರಾಟಗಾರರ ನೆತ್ತರು ಹರಿಯುತ್ತೆ. ಆದರೂ ಹೋರಾಟ ಮಾತ್ರ ನಿಲ್ಲಿಲ್ಲ. ಕೆಚ್ಚೆದೆಯ ಕನ್ನಡದ ಕಟ್ಟಾಳುಗಳು ಎಲ್ಲದಕ್ಕೂ ಎದೆಯೊಡ್ಡಿ ನಿಂತು ಬಿಡ್ತಾರೆ. ಹೋರಾಟವನ್ನು ನಿಯಂತ್ರಿಸಲು ಹೈರಾಣಾದಂತಹ ಪೊಲೀಸರು ಹುಬ್ಬಳ್ಳಿನಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೆ ತರ್ತಾರೆ. ಕಂಡಲ್ಲಿ ಗುಂಡು ಆದೇಶವನ್ನು ಹೊರಡಿಸ್ತಾರೆ. ಈ ಮೂಲಕ ಗುಂಪನ್ನ ಚದುರಿಸುವ ಪ್ರಯತ್ನವನ್ನು ಮಾಡ್ತಾರೆ. ಹಲವು ಹಿರಿಯ ಹೋರಾಟಗಾರರನ್ನ ಬಂಧಿಸಲಾಗುತ್ತೆ. ಅಂತೂ ಇಂತೂ ಹೋರಾಟವನ್ನು ಸಹಬದಿಗೆ ತರುವಷ್ಟರಲ್ಲಿ ಪೊಲೀಸರಿಗೆ ಸಾಕು ಸಾಕಾಗಿ ಹೋಗ್ತದೆ. ಹೋರಾಟದ ಕಾವು, ಕನ್ನಡಿಗರ ಎದೆಗಾರಿಕೆ ರಾಜಕೀಯ ನಾಯಕರುಗಳಿಗೆ ನಡುಕ ಹುಟ್ಟಿಸುತ್ತೆ. ಇನ್ನು ಬಂಧಿಸಲ್ಪಟ್ಟಂತಹ ಹೋರಾಟಗಾರರ ಪರವಾಗಿ ಒಂದು ಬಿಡುಗಾಸನ್ನು ಪಡೆಯದೆ ನ್ಯಾಯಾಲಯದಲ್ಲಿ ವಾದ ಮಾಡಿದ ಎಸ್ ಆರ್ ಬೊಮ್ಮಾಯಿಯವರು ತಮ್ಮ ಜಾಣ್ಮೆಯಿಂದ ಅವರೆಲ್ಲರನ್ನ ಬಿಡಿಸ್ತಾರೆ. ಎಸ್ ನಿಜಲಿಂಗಪ್ಪನವರನ್ನು ಮತ್ತು ಇತರೆ ಕೆಲವರನ್ನ ನ್ಯಾಯಾಲಯಕ್ಕೆ ಕರೆಸಿ ಗಲಾಟೆನಲ್ಲಿ ಪೊಲೀಸರಿಗೆ ಸಿಕ್ಕಂತಹ ಚಪ್ಪಲಿಗಳ ಒಂದು ದೊಡ್ಡ ರಾಶಿಯನ್ನ ತೋರಿಸಿ ತಮಗೆಲ್ಲರಿಗೂ ಏಟು ಬಿದ್ದದ್ದು ಯಾವ ಚಪ್ಪಲಿಯಿಂದ ಅಂತ ಹೇಳಿ ಅದನ್ನು ನಿಮಗೆ ಗುರುತಿಸಲಿಕ್ಕೆ ಸಾಧ್ಯವೇ ಅಂತ ಕೇಳಿದಾಗ ಅಷ್ಟು ದೊಡ್ಡ ಚಪ್ಪಲಿಯ ರಾಶಿಯಲ್ಲಿ ನಿಜಲಿಂಗಪ್ಪನವರು ಏಟು ಬಿದ್ದ ಚಪ್ಪಲಿಯನ್ನು ಗುರುತಿಸದೆ ಹೋಗ್ತಾರೆ. ಹಾಗೇನೆ ಗುದ್ದಲೆಪ್ಪ ಹಳ್ಳಿಕೇರಿಯವರ ಜೀಪಿಗೆ ಬೆಂಕಿ ಇಟ್ಟವರು ಯಾರು ಅಂತ ಕೇಳಿದಾಗ ಅಷ್ಟು ದೊಡ್ಡ ಗುಂಪಿನಲ್ಲಿ ಅವರು ಯಾರನ್ನೂ ಕೂಡ ಗುರುತಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆ ಕೇಸು ಬಿದ್ದು ಹೋಗ್ತದೆ, ಹೋರಾಟಗಾರರಿಗೆ ಜಯವಾಗ್ತದೆ, ಎಲ್ಲ ಹೋರಾಟಗಾರರನ್ನ ಬಿಡುಗಡೆ ಮಾಡ್ತಾರೆ. ಹುಬ್ಬಳ್ಳಿಯ ಗಲಾಟೆ ಆದ ಮೇಲೆ ಒಕ್ಕೂಟ ಸರ್ಕಾರಕ್ಕೆ ಹೋರಾಟದ ಬಿಸಿ ಸುಡಲಾರಂಭಿಸುತ್ತೆ. ಎಡೆಬಿಡದೆ ನಡೆಯುತ್ತಿದ್ದ ಸಭೆಗಳು, ಉಪವಾಸ, ಗಲಾಟೆ ಹಾಗೂ ರಾಜಕೀಯ ಒತ್ತಡವನ್ನು ನೋಡಿದ ಸರ್ಕಾರಕ್ಕೆ ನಡುಕ ಉಂಟಾಗ್ತದೆ. ಹೋರಾಟವು ಮತ್ತೊಂದು ದಾರಿಯನ್ನು ಹಿಡಿಯುವ ಮೊದಲು ಇದನ್ನು ಹೇಗಾದರೂ ಮಾಡಿ ಬಗೆಹರಿಸುವತ್ತ ಗಮನ ಹರಿಸ್ ಹರಿಸಬೇಕು ಅಂತ ಆಲೋಚನೆಗೆ ಬರ್ತದೆ. ರಾಜಕೀಯವಾಗಿಯೂ ಕೂಡ ಕೈ ಸುಟ್ಟುಕೊಂಡ ಮೇಲೆ ಒಕ್ಕೂಟ ಸರ್ಕಾರಕ್ಕೆ ಬುದ್ಧಿ ಬಂದಂತಾಗಿ ರಾಜ್ಯಗಳ ಮರುವಿಂಗಡಣೆಗೆ ಮತ್ತು ಅದನ್ನು ಪರಿಶೀಲನೆ ಮಾಡಲಿಕ್ಕೆ ಫಜಲ್ ಆಲಿ ಕಮಿಟಿಯನ್ನು ಮಾಡುತ್ತೆ. ಈ ಕಮಿಟಿಯವರು ಯಾವ ತಕರಾರನ್ನೂ ಕೂಡ ಮಾಡದೆ ನುಡಿಯ ಅಥವಾ ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಲಹೆ ನೀಡುತ್ತೆ.
ಅಂತೂ ಇಂತೂ ಕನ್ನಡಿಗರ ಕೆಚ್ಚೆದೆಯ ಹೋರಾಟದ ಫಲವಾಗಿ ಕರುನಾಡು ಕೊನೆಗೂ ಒಂದಾಗುತ್ತೆ. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ಮೈಸೂರು ರಾಜ್ಯ ಎನ್ನುವ ನಾಮಕರಣದಿಂದ ಹೊಸ ನಾಡು ಉದಯವಾಗ್ತದೆ. ಮುಂದೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದು ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ದೇವರಾಜ್ ಅರಸು ಅವರ ಆಡಳಿತ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಮಾಡಿ ನಮ್ಮ ಕನ್ನಡ ನಾಡು ಕಂಗೊಳಿಸಲಾರಂಭಿಸುತ್ತೆ. ಹೀಗೆ ಛಲ ಬಿಡದ ಕನ್ನಡಿಗರಿಗೆ ಕೊನೆಗೂ ಕೂಡ ಫಲ ದೊರಕುತ್ತೆ. ನೆತ್ತರು ಹರಿಸಿದ ಕನ್ನಡಿಗರು ಕೊನೆಗೂ ನೆಮ್ಮದಿಯ ನಿಟ್ಟುಸಿರನ್ನು ಬಿಡ್ತಾರೆ. ಸಕಲವನ್ನ ತ್ಯಜಿಸಿ ದಣಿವರಿಯದೆ ಹೋರಾಡಿದ ಲಕ್ಷಾಂತರ ಸಹೃದಯರ ಕನ್ನಡಿಗರ ಮಹಾತ್ಯಾಗಕ್ಕೆ ಈ ಒಂದು ಸಂಚಿಕೆಯ ಮೂಲಕ ನಾನು ಎಲ್ಲ ಸಮಸ್ತ ಕೋಟಿ ಕನ್ನಡಿಗರ ಮೂಲಕ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತೇನೆ. ಸಮಸ್ತ ಕನ್ನಡ ಕುಲಕೋಟಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂತಹ ಮಹನೀಯರನ್ನ ನೀವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಬರೀ ಬಾವುಟ ಹಿಡ್ಕೊಂಡು, ಬರೀ ಭುವನೇಶ್ವರಿಯನ್ನ ಪೂಜೆ ಮಾಡಿಕೊಂಡು, ಅಥವಾ ವಾಟ್ಸಪ್ಗಳಲ್ಲಿ ನೀವು ರೈಮಿಂಗ್ ಕೊಟೇಶನ್ಗಳನ್ನು ಹಾಕ್ಕೊಂಡು ಕನ್ನಡಕ್ಕೆ ಜೈ, ಕರ್ನಾಟಕ ರಾಜ್ಯೋತ್ಸವಕ್ಕೆ ಜೈ ಅನ್ನೋದರ ಬದಲು ಏನೇನು ತ್ಯಾಗ ಬಲಿದಾನಗಳು ನಡೀತು, ಇಷ್ಟೆಲ್ಲ ಹೋರಾಟಗಳು ನಡೀತಾ ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಕನ್ನಡಿಗರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ಒಂದು ಕನ್ನಡ ಭಾಷೆ ಮತ್ತು ಕನ್ನಡ ನುಡಿಯನ್ನು ಕಟ್ಟಿಕೊಟ್ರ ಈ ಎಲ್ಲ ಆಲೋಚನೆಗಳನ್ನು ನಿಮ್ಮ ಮಕ್ಕಳಿಗೆ ತಿಳಿಸಬೇಕು. ಧನ್ಯವಾದಗಳು. ನೀವೆಲ್ಲರೂ ಕೂಡ ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಅನೇಕ ಕನ್ನಡ ವಿಚಾರಗಳನ್ನು, ಕನ್ನಡ ಭಾಷೆಗೆ ಸಂಬಂಧಿಸಿದಂತಹ ಹಲವು ವಿಚಾರಗಳನ್ನು ಹೆಕ್ಕಿ ತೆಗೆದು ನಾನು ನಿಮ್ಮ ಮುಂದೆ ಬರ್ತೇನೆ. ನವೆಂಬರ್ ಮಾಸದಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಂಪೂರ್ಣ ಕನ್ನಡಮಯವಾಗಿರುತ್ತೆ. ಧನ್ಯವಾದಗಳು. Thank you.